ಈ ಬಾಡಿಲಿ ಯಾವ್ದನ್ನ ತೆಗೆದುಕೊಟ್ರು ತಿರ್ತಾರೆ ಅಷ್ಟೊಂದು ಅವಕಾಶ ಕೊಡೋದಿಲ್ಲ ನಾನು ಯಾವಾಗ್ಲೂ ಅನ್ಕೊಂತ ಇರ್ತೀನಿ ದರ್ಶನ್ ಸರ್ ಸಿನಿಮಾ ನೋಡಕ್ಕೆ ಕಷ್ಟ ಪಡ್ತಾ ನಾನು ಇವತ್ತು ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಇಷ್ಟ ದೊಡ್ಡ ಪ್ರಮೋಷನ್ ಅಂತಂದ್ರೆ ಇಷ್ಟು ದೊಡ್ಡ ಮುಂದೆ ನಿಂತ್ಕೊಂಡು ಮಾತಾಡೋಕು ಅವಕಾಶ ನಾವು ಮೋಸ್ಟ್ಲಿ ನನ್ನ ಕೆಲಸ ಕರೆಕ್ಟ್ ಆಗಿ ಮಾಡ್ಕೊಂಡ್ಬಂದಿ ಸರ್ ಯು ಇಷ್ಟು ಅವಕಾಶ ಮತ್ತೆ ನನ್ನ ಯಾವತ್ತ ಸಿಗುತ್ತಾ ಗೊತ್ತಿಲ್ಲ ಅಷ್ಟೊಂದು ಅವಕಾಶ ಸಿಕ್ಕಿಲ್ಲ ಅನ್ಸುತ್ತೆ ಒಂದೇ ಯಾರಾದ್ರೂ ಕರ್ನಾಟಕದಲ್ಲಿ ಕನ್ನಡ ಬೋರ್ಡ್ ಹಾಕಿಲ್ಲ ಅಂದ್ರೆ ನಮ್ ರಕ್ತ ಕುದಿದಿದೆ ಅಂತದ್ರಲ್ಲಿ ನಮ್ಮ ಬಾಸ್ ಕನ್ನಡಕ್ಕೋಸ್ಕರ ಬದುಕ್ತಾ ಇದ್ರೆ ಅವ್ರ ಸಿನಿಮಾ ನಾವು ಜಾಸ್ತಿ ಗೆಲ್ಸ್ಬೇಕು ಅವ್ರಿಗಿರೋ ಬೇನ ಅವ್ರ ಸಿನಿಮಾ ಗೆದ್ದಿದ್ದಕ್ಕೆ ಅವ್ರಿಗೆರೋ ನಿನ್ನೆ ಅನಿಸ್ತಾ ಕ್ಲಿಮ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಚಿನ್ನ ಆಗ್ತಾ ಇತ್ತಲ್ಲ ಬಿಟ್ಟಾಗ ನನಗ್ ಅನಿಸ್ತಾ ಇತ್ತು ಎಂತ ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಅಂದಿದಾರೆ ಯಾಕೆ ಈ ಕ್ಲಿಪ್ಸಿಗೆ ಒಂದ್ಸತಿ ಅಸ್ತು ಅಂದ್ಬಿಡ್ಬಾರ್ದು ನಾಡ ಸಿನ್ಮಾ ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡಬಾರ್ದು ಮೋಸ್ಟ್ಲಿ ನಾನು ನಾನ್ ಮತದೃಷ್ಟ ಕಲಾವಿದ ಅನ್ಸುತ್ತೆ ಇಷ್ಟ ಅವ್ರ ಜೊತೆ ಸಿನಿಮಾ ಮಾಡಿದರೆಲ್ಲ ಅವ್ರ ಜೊತೆ ಥಿಯೇಟರ್ ಕೂತ್ಕೊಂಡು ಸಿನಿಮಾ ನೋಡಿದಾರೆ ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿನೋ ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ಗೊತ್ತಿಲ್ಲ ಬೇಗ ಭಕ್ತ ಸಿನಿಮಾ ನೋಡ್ತೀವಿ